ನಿಮಗೆಲ್ಲ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ನಾವು ಅಲ್ಲಿ ಹೋಗಿದ್ವಲ್ಲ ನನ್ನ ಮಗನ ಜೋಳ ತೆಗ್ಸೋದಕ್ಕೆ, ಅಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಅದೇನು ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಹಿಂದಿನ ವ್ಲಾಗಲ್ಲೇ ಹೇಳಿರೋ ಹಾಗೆ ಗೋಕಾಕಲ್ಲಿ ನಾವು ಐದು ವರ್ಷ ಅಲ್ಲೇ ಇದ್ವಿ. I mean ನಂದು ಪಿ ಯು ಸಿ ಡಿಗ್ರಿ ಕಾಲೇಜೆಲ್ಲ ಅಲ್ಲೇ ಆಗಿದ್ದು, ಅಲ್ಲೇ ಮನೆ ಇತ್ತು, ಸೊ ಅಲ್ಲೇ ಇದ್ವಿ. ಆ್ಯಂಡ್ ಗೋಕಾಕ್ ನಮಗೇನು ಹೊಸ್ದಲ್ಲ. ಆದರೆ ಏನಾಗಿತ್ತು ಅಂದರೆ, ನಮ್ಮ ಅಜ್ಜಿ ನಮ್ಮ ಮನೆ ಹತ್ರ ಒಂದು ಟೆಂಪಲ್ ಇತ್ತು ಗೋಕಾಕಲ್ಲಿ, ಫೇಮಸ್ಸು, ನಿಮಗೆಲ್ಲ ಗೊತ್ತಿರ್ಬೋದು, ಲಕ್ಷ್ಮೀ ಟೆಂಪಲ್ಲು. ಇವಾಗ ಮೊನ್ನೆ ಅಲ್ಲಿಗೂ ಕೂಡ ಹೋಗಿ ಬರಬೇಕು ಅಂತ ನನ್ನ ಪಾಪು ಕರ್ಕೊಂಡು ಹೋಗಬೇಕು ಅಂತ ಹೋಗಿದ್ವಿ. ಆವಾಗ ದೇವಿ ಮೂರ್ತಿನ ಹೊರಗಡೆ ಇಟ್ಟಿದ್ದಾರೆ, ಪೂರ್ತಿ ಗುಡಿನ ಡೆಮಾಲಿಷ್ ಮಾಡಿದ್ದಾರೆ ಆಯಿತಾ. ಅಲ್ಲಿದ್ದಿದ್ದು ಆಂಜನೇಯ ಸ್ವಾಮಿ ಟೆಂಪಲ್ ಆಗಲಿ, ಆಮೇಲೆ ಲಕ್ಷ್ಮೀ ದೇವಿ ಗುಡಿ ಆಗಲಿ, ಎರಡನ್ನೂ ಡೆಮಾಲಿಷ್ ಮಾಡಿದ್ದಾರೆ. ಎರಡೂ ಹೊಸದಾಗಿ ಕನ್ಸ್ಟ್ರಕ್ಟ್ ಆಗ್ತಿದೆ ಅಲ್ಲಿ. ಏನಾಯ್ತು ಅಂದರೆ, ಒಳಗಡೆ ಎಲ್ಲ ಹೋಗಿದ್ದೀವಿ, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಕೊಟ್ಟರು. ಬಟ್ ಆಮೇಲೆ ಏನಾಯಿತು ಅಂದರೆ, ಒಳಗಡೆ ಹೋಗಿ ಹೊರಗಡೆ ಬರಬೇಕಾದ್ರೆ ನಮ್ಮ ಅಜ್ಜಿ ಒಳಗಡೆನೇ ಉಳ್ಕೊಂಬಿಟ್ಟಿದ್ರು. ಮೀನ್ಸ್ ಅವರು ಅಲ್ಲೇ ಗುಡಿ ನೋಡ್ತೀನಿ ನೋಡೋಕ್ಕೆ ಅಂತ ಉಳ್ಕೊಂಡಿದ್ರು, ನಾವು ಮುಂದೆ ಮುಂದೆ ಬಂದುಬಿಟ್ಟಿದ್ದೀವಿ, ಗೊತ್ತೇ ಆಗಿಲ್ಲ ಅವರು ಉಳ್ಕೊಂಡಿರೋದು. ಆಮೇಲೆ ಬಂದು ನೋಡ್ತೀವಿ ಅವ್ರು ಎಲ್ಲೂ ಕಾಣಿಸ್ತಿಲ್ಲ. ಮೇ ಬಿ ಹಿಂದೆ ಉಳ್ಕೊಂಡಿರ್ಬೋದು ಅಂತ ಹೋಗಿ ಹುಡ್ಕೋಕೆ ಹೋದರೆ ಎಲ್ಲೂ ಕಾಣಿಸ್ತಿಲ್ಲ ಗೊತ್ತಾ. ಲಿಟ್ರಲಿ ಹೆಂಗೆ ಪ್ಯಾನಿಕ್ ಆಗಿದ್ವಿ ಎಲ್ಲರೂ ಅಂದರೆ, ಎಲ್ಲರೂ ಒಂದು ಹಾಫ್ ಆ್ಯನ್ ಅವರ್ ಮೇಲ್ಗಡೆ ಕಂಪ್ಲೀಟ್ ಟೆಂಪಲ್ ಒಳಗಡೆ ಏನು ಕನ್ಸ್ಟ್ರಕ್ಷನ್ಸ್ ತೆಗ್ದಿದ್ರಲ್ವ ಅದನ್ನು ಪೂರ್ತಿ ಸರ್ಚ್ ಮಾಡಿದ್ದೀವಿ. ಅಂದ್ರೂ ನಮ್ಮ ಅಜ್ಜಿ ಸಿಗಲಿಲ್ಲ. ಆವಾಗ ಎಷ್ಟು ಭಯ ಆಗಿತ್ತು ಅಂದರೆ, ನಮ್ಮ ಅಜ್ಜಿಗೆ ಮೊದಲೇ ಹುಷಾರು ಬೇರೆ ಇರಲಿಲ್ಲ. ಒಂದು ಪ್ರೀವಿಯಸ್ ಒಂದು ಟೂ ತ್ರೀ ಡೇಸಿಂದ ಅವ್ರಿಗೆ ತಲೆ ಸುತ್ತು ಬರ್ತಿದೆ, ಆಮೇಲೆ ಸ್ವಲ್ಪ ಅನ್ಈಸಿ ಆಗ್ತಿದೆ ಅಂತ ಎಲ್ಲ ಹೇಳ್ತಿದ್ರು. ಅಂಥ ಟೈಮ್ಗೆ ಹಿಂಗಾಗೋಯ್ತಲ್ವ, ಇನ್ನೂ ಸಿಕ್ಕಾಪಟ್ಟೆ ಪ್ಯಾನಿಕ್ ಆಗಿಬಿಟ್ಟಿದ್ವಿ ನಾವು. ಅದು ಅಲ್ಲದೆ ನಮ್ಮ ಅಜ್ಜಿ ಗೋಲ್ಡ್ ಬೇರೆ ಹಾಕ್ಕೊಂಡಿದ್ರಲ್ವ, ಅದು ಒಂದು ಇನ್ನೊಂದು ಥರ ಭಯ ಆಗ್ಬಿಟ್ಟಿತ್ತು. ಆಮೇಲೆ ಆಮೇಲೆ ಎಲ್ಲರೂ ಸಿಗಲೇ ಇಲ್ಲ ಸಿಗಲಿಲ್ಲ ಅಂದ್ಬಿಟ್ಟು ತುಂಬ ಟೆನ್ಷನ್ ಮಾಡಿಕೊಂಡು ಗಾಡಿ ಹತ್ರ ಬಂದ್ವಿ. ಆವಾಗ ಅದಾದಮೇಲೆ ನಮ್ಮ ಅಜ್ಜಿ ಅಲ್ಲಿ ಪಕ್ಕ ಒಂದು ಕಲ್ಯಾಣ ಮಂಟಪ ಕನ್ಸ್ಟ್ರಕ್ಷನ್ ಆಗಿದೆ, ದೊಡ್ಡ ಕಲ್ಯಾಣ ಮಂಟಪ ಅದು. ಆವಾಗ ಇರಲಿಲ್ಲ, ಒಂದು ತ್ರೀ ಇಯರ್ಸ್ ಬ್ಯಾಕ್ ಇರಲಿಲ್ಲ ಅದು. ಹೊಸದಾಗಿರೋದ್ರಿಂದ ಅದನ್ನು ನೋಡೋದಕ್ಕಂತ ಹೋಗಿದ್ದಾರೆ ಅದ್ರ. ಸೊ ನಮ್ಗೆ ಗೊತ್ತಾಗಲಿಲ್ಲ. ಆಮೇಲೆ ನಿಜ ಹೇಳಬೇಕಂದ್ರೆ ಹೋದ ಜೀವ ಬಂದಂಗೆ ಫೀಲ್ ಆಗಿದೆ ಅವತ್ತು ನಮಗೆ. ದೇವರೇ thank god ಅಂತ ಹೇಳಬೇಕು.
ನಾವು ಸೀದಾ ಜವಳ ಕಾರ್ಯಕ್ರಮ ಮುಗಿಸ್ಕೊಂಡು ಲಕ್ಷ್ಮೀದೇವಿ ಟೆಂಪಲ್ಗೆ ಬಂದ್ವಿ. ನನ್ನ ಮಗನ್ನ ಒಂದು ಸಲ ದೇವ್ರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಹೋಗಬೇಕಾಗಿತ್ತು, ಸೊ ಬಂದ್ವಿ. ಬಟ್ ಅಲ್ಲಿ ನೋಡಿದರೆ ಟೆಂಪಲ್ ಎಲ್ಲ ಡೆಮಾಲಿಷ್ ಮಾಡಿದರು, ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. ಸೊ ಹೊರಗಡೆನೇ ದೇವಿಗೆ ನಮಸ್ಕಾರ ಮಾಡಿಬಿಟ್ಟು ಒಳಗಡೆ ಹೆಂಗಿದೆ ನೋಡೋಣ ಅಂದ್ಬಿಟ್ಟು ಹೋದ್ವಿ. ನೀವಿಲ್ಲಿ ನೋಡ್ಬೋದು, ಎಲ್ಲ ಕಟ್ಟೋದಿಕ್ಕಂತ ತೆಗೆದಿದ್ದಾರೆ.
ಎಲ್ಲರೂ ಸೇರಿನೇ ಒಳಗಡೆ ಹೋದ್ವಿ. ಅಲ್ಲಿ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ಗರ್ಭಗುಡಿ ಹತ್ರ ಹೋಗಿ ನಮಸ್ಕಾರ ಎಲ್ಲ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಯರ್ ಜಾತ್ರೆ ಇರೋದ್ರಿಂದ ಎಲ್ಲ ಗುಡಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಲ್ಲಿ ಕಟ್ತಾಯಿದ್ರಲ್ವ ಅವರೆಲ್ಲ ಹೇಳಿದರು. ಸೊ ಹಾಗೆ ಮಾತಾಡಿಕೊಂಡು ಸುಮ್ಮನೆ ಗುಡಿಯೆಲ್ಲ ನೋಡಿಕೊಂಡು ಹೊರಟ್ವಿ. ಅಲ್ಲಿವರೆಗೂ ನಮ್ಮ ಅಜ್ಜಿ ನಮ್ಮ ಜೊತೆನೇ ಇದ್ದರು. ನೀವಿಲ್ಲಿ ನೋಡ್ಬೋದು, ವಿಡಿಯೋದಲ್ಲಿ ನಮ್ಮ ಅಜ್ಜಿ ಇದ್ದಾರೆ. ಆ್ಯಂಡ್ ಏನಾಯಿತು ಅಂದರೆ, ಇಲ್ಲಿಗೆ ಮುಗಿಸ್ಕೊಂಡು ಇವಾಗ ಕಾಣಿಸ್ತಿದಾರಲ್ಲ, ಇಲ್ಲಿಗೆ ಬಂದ್ವಿ. ಇಲ್ಲಿಂದ ನಾವೆಲ್ಲರೂ ಮುಂದ್ಗಡೆ ಹೋದ್ವಿ, ನಮ್ಮ ಅಜ್ಜಿ ಅಲ್ಲೇ ಉಳ್ಕೊಂಡ್ಬಿಟ್ರು. ಅಲ್ಲಿಂದ ಅವರು ಆ ಕಡೆ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಆ ಸೈಡ್ ಏನೋ ಹೋಗ್ಬಿಟ್ಟಿದ್ದಾರೆ. ಸೊ ಆವಾಗ ಆ ಇನ್ಸಿಡೆಂಟ್ ಆಯಿತು, ನಿಮ್ಮ ಜೊತೆನೇ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸೊ ಹೇಳಿದೆ. ಆ್ಯಂಡ್ ಅಲ್ಲಿಂದ ನಾವು ಫಾಲ್ಸಿಗೆ ಹೊರಟ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಕಾಲೇಜು. ನನ್ನ ಪಿ ಯು ಸಿ ಡಿಗ್ರಿ ಎರಡೂ ಇಲ್ಲೇ ಆಗಿರೋದು, J S S college. And ತುಂಬ ಖುಷಿ ಆಯಿತು, ತುಂಬ ದಿನ ಆದಮೇಲೆ ನಮ್ಮ ಕಾಲೇಜ್ ನೋಡಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಲ್ಲಿಂದ ಗೋಕಾಕ್ ಫಾಲ್ಸಿಗೆ ಹೋದ್ವಿ. ಗೋಕಾಕ್ ಫಾಲ್ಸ್ ರೀಚ್ ಆಗೋದಕ್ಕೆ ಆಲ್ಮೋಸ್ಟ್ ಮೂರು ಗಂಟೆ ಆಗ್ತಾ ಬಂದಿತ್ತು. ಎಲ್ಲರೂ ಸಿಕ್ಕಾಪಟ್ಟೆ ಹಸ್ದಿದ್ರು. ಅದಕ್ಕೆ ಮೊದಲು ನನ್ನ ಮಗಂದು ಜೋಳ ತೆಗೆದಿದ್ರಲ್ಲ, ಆ ಕೂದಲನ್ನ ತಂದು ನದಿಗೆ ಹಾಕಿಬಿಟ್ಟು ಫಸ್ಟು ಬಂದು ಊಟ ಮಾಡ್ಕೊಂಡ್ವಿ ಎಲ್ಲರೂ. ನೀವು ಇಲ್ಲಿ ನೋಡ್ಬೋದು, ಮನೆಯಿಂದನೇ ಊಟ ಎಲ್ಲ ಕಟ್ಕೊಂಡು ಬಂದಿದ್ರಿಂದ ಅಲ್ಲೇ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಅದಾದಮೇಲೆ ಒಂಚೂರು ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ಕಾಟನ್ ಮಿಲ್ಲು. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಗೋಕಾಕ್ ಫಾಲ್ಸ್ ಬಗ್ಗೆ ಒಂದು ಒಳ್ಳೆ ಡಾಕ್ಯುಮೆಂಟ್ರಿ ವೀಡಿಯೋ ಮಾಡೋಣ ಅಂತ ತುಂಬ ಆಸೆ ಇದೆ. ಡೆಫಿನೆಟ್ಲಿ ಒಂದಿನ ಮಾಡ್ತೀನಿ. ಸೊ ಇವಾಗ ನಾನು ಸ್ವಲ್ಪನೇ ತೋರಿಸಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಿದ್ದಾರಲ್ಲ, ಇದೇ ಮಹಾಲಿಂಗೇಶ್ವರ ದೇವಸ್ಥಾನ. ಪ್ರತಿ ವರ್ಷ ಮಹಾಶಿವರಾತ್ರಿ ದಿನ ಇಲ್ಲಿ ಜಾತ್ರೆ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ ಜಾತ್ರೆ. ನಾವು ಶಿವರಾತ್ರಿಗಿಂತ ಎರಡು ದಿನ ಮುಂಚೆ ಹೋಗಿದ್ವಿ. ಸೊ ನೀವಿಲ್ಲಿ ನೋಡ್ಬೋದು. ಇಲ್ಲಿ ಆ್ಯಕ್ಚುಲಿ ಹಳೆ ಕಾಲದ್ದು ಶಾಸನ ಇದೆ, ಅದನ್ನೆಲ್ಲನೂ ನಾನು ತೋರ್ಸೋದಕ್ಕಾಗಿಲ್ಲ. ನಾನು ತುಂಬ ವೆಯ್ಟ್ ಮಾಡ್ತಿದ್ದೀನಿ ಇದ್ರದ್ದು ವೀಡಿಯೋ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗ ಮಾಡ್ತೀನಿ. ಆ್ಯಂಡ್ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ನನ್ನ ಮಗನ್ನ ಇಲ್ಲಿ ಕರ್ಕೊಂಬಂದಿದ್ದಂತೂ ನನಗೆ ಇನ್ನೂ ಒಂಥರ ಬೇರೆ ಲೆವೆಲ್ ಖುಷಿನೇ ಆಗಿತ್ತು. ಆವಾಗೆಲ್ಲ ಕಾಲೇಜ್ ಟೈಮಲ್ಲಿ ಬಂದೋಗಿದ್ದು ನೆನಪು. ನಮ್ಮ ಮನೆಯವ್ರ ಜೊತೆ ಒಂದು ಸಲ ಹೋಗಿದ್ದೆ, ಇವಾಗ ಮೂರು ವರ್ಷ ಆದಮೇಲೆ ನನ್ನ ಮಗನ ಕರ್ಕೊಂಡು ಹೋಗಿದ್ದೀನಿ. So very happy. ದೇವ್ರ ದರ್ಶನ ಚೆನ್ನಾಗಾಯಿತು. ಅದಾದಮೇಲೆ ಪ್ರಸಾದ ತೊಗೊಂಡ್ವಿ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ ಟೆಂಪಲಲ್ಲೇ. ಈ ಡ್ರೆಸ್ನಲ್ಲಿ ನನ್ನ ಮಗನ ನೋಡಿ ಎಷ್ಟು ದೊಡ್ಡೋನು ಕಾಣಿಸ್ತಿದ್ದಾನೆ ಅಂತ, ಎಷ್ಟು ಬೇಗ ದೊಡ್ಡೋನಾಗ್ಬಿಟ್ಟ ಅನಿಸುತ್ತೆ ಈ ವಿಡಿಯೋ ನೋಡಿದ್ರೆ ನನಗಂತೂ. ಆಮೇಲೆ ನಾವು ಫಾಲ್ಸ್ ಹತ್ರ ಕೆಳಗಿಳಿಯೋದಕ್ಕೆ ಹೋಗಲಿಲ್ಲ, ಯಾಕಂದರೆ ನೀರಿರಲಿಲ್ಲ, ತುಂಬ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಸೊ ಇನ್ನೊಂದು ಸಲ ನೀರು ಜಾಸ್ತಿ ಇದ್ದಾಗ ಬರೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ವಿ. ನೀವಿಲ್ಲಿ ನೋಡ್ಬೋದು ಗೋಕಾಕ್ನ ಹ್ಯಾಂಗಿಂಗ್ ಬ್ರಿಡ್ಜ್ ಇದು. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.